ಎಲ್ಲರಿಗೂ ನಮಸ್ಕಾರ, ಸರಳ ಸಮಾಚಾರಕ್ಕೆ ಸ್ವಾಗತ. ನಾವಿವತ್ತು ತಿರುಪತಿ ಕಾಳಹಸ್ತಿ TKT tour package ಬಗ್ಗೆ ನೋಡೋಣ. ಈ ಟೂರು 2 ದಿನದ್ದಾಗಿರುತ್ತೆ. ಇದು ಬ್ಯಾಂಗ್ಳೂರಿನ KSTDC head office BMTC bus stand ಯಶವಂತಪುರದಿಂದ ರಾತ್ರಿ 8 ಗಂಟೆಗೆ ಬಸ್ ಹೊರಡತ್ತೆ. ಫಸ್ಟ್ ದಿನ ಅಂದರೆ ರಾತ್ರಿ 8 ಗಂಟೆಗೆ ಹೊರಡೋದಾಗತ್ತೆ. ಇಡೀ ನೈಟ್ ಜರ್ನಿ ಆಗುತ್ತೆ. ಸೆಕೆಂಡ್ ಡೇ ಬೆಳಗ್ಗೆ 5 ಗಂಟೆಗೆಲ್ಲ ರೀಚ್ ಆಗ್ತೀವಿ. ಬೆಳಗ್ಗೆ 5 ಗಂಟೆಗೆ ತಿರುಪತಿಗೆ ರೀಚ್ ಆಗ್ತೀವಿ. ರೂಮಲ್ಲಿ ಚೆಕ್ ಇನ್ ಆಗಿ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ನ ಮುಗಿಸ್ತೀವಿ. ನಂತರ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ್ತೀವಿ, ಅಂದರೆ ತಿರುಮಲಕ್ಕೆ ಹೋಗ್ತೀವಿ. ಹೀಗೆ ಟೂರ್ ಪ್ರಾರಂಭ ಆಗುತ್ತೆ. ಈ KSTDCಯ ತಿರುಪತಿ ಕಾಳಹಸ್ತಿ ಟೂರ್ ಪ್ಯಾಕೇಜ್ನ ಅಮೌಂಟ್ ಎಷ್ಟಪ್ಪ ಅಂದರೆ, ಸಿಂಗಲ್ ಆಕ್ಯುಪೆನ್ಸಿ ಆದರೆ 5130, ಡಬಲ್ ಆಕ್ಯುಪೆನ್ಸಿ ಆದರೆ 4200 ರೂಪಾಯಿ, ಹಾಗೆ ತ್ರಿಬಲ್ ಆಕ್ಯುಪೆನ್ಸಿ ಆದರೆ 4090 ರೂಪಾಯಿ ಆಗಿರುತ್ತೆ. ಫಸ್ಟಿಗೆ ತಿರುಮಲಕ್ಕೆ ಹೋಗಿ ಶ್ರೀ ವೆಂಕಟೇಶ್ವರ ಸ್ವಾಮಿಯ ದರ್ಶನವನ್ನು ಮಾಡ್ತೀವಿ. ಆಂಧ್ರ ಪ್ರದೇಶದ ಚಿತ್ತೂರು ಜಿಲ್ಲೆಯಲ್ಲಿರುವ ತಿರುಮಲದ ಶ್ರೀ ವೆಂಕಟೇಶ್ವರ ದೇವಾಲಯ ಪ್ರಪಂಚದ ಅತ್ಯಂತ ಶ್ರೀಮಂತ ದೇವಾಲಯದಲ್ಲಿ ಒಂದು. ತಿರುಮಲದ ವೆಂಕಟೇಶ್ವರ ದೇವಸ್ಥಾನವನ್ನು ನಾವು ಭೂಮಿಯ ಮೇಲಿನ ವೈಕುಂಠ ಅಂತ ಕರಿತೀವಿ. ಇದು ಭೂಮಿಯ ಮೇಲಿನ ವಿಷ್ಣುವಿನ ವಾಸಸ್ಥಾನ. ವಿಷ್ಣು ಕಲಿಯುಗದಲ್ಲಿ ತನ್ನ ಭಕ್ತರನ್ನು ಮೋಕ್ಷದ ಕಡೆಗೆ ಮಾರ್ಗದರ್ಶನ ಮಾಡಲು ಮತ್ತು ನಿರ್ದೇಶಿಸಲು ಈ ದೇವಾಲಯವನ್ನು ತನ್ನನ್ನು ತಾನು ಪ್ರಕಟಿಸಿಕೊಂಡಿದ್ದಾನೆ ಅಂತ ನಂಬಲಾಗತ್ತೆ. ದೇವಸ್ಥಾನದ ಗರ್ಭಗುಡಿಯನ್ನು ಆನಂದ ನಿಲಯಂ ಅಂತ ಕರೀತಾರೆ. ದೇವಾಲಯದ ನಿರ್ಮಾಣ ಕ್ರಿಸ್ತಶಕ 300ರಲ್ಲಿ ಆರಂಭವಾಯ್ತಂತ ಹೇಳಲಾಗತ್ತೆ. ಹಾಗೆ ಅನೇಕ ರಾಜರು ಕಾಲಕಾಲಕ್ಕೆ ದೇವಾಲಯದ ಅಭಿವೃದ್ಧಿಗೆ ನಿಯಮಿತವಾಗಿ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದಾರೆ. ದೇವಾಲಯವನ್ನು ದ್ರಾವಿಡ ವಾಸ್ತುಶೈಲಿಯಲ್ಲಿ ನಿರ್ಮಿಸಲಾಗಿದೆ. ದೇವಾಲಯದಲ್ಲಿ ಭಕ್ತರಿಗೆ ಉತ್ತಮ ರೀತಿಯ ವ್ಯವಸ್ಥೆಯನ್ನು ನೋಡ್ಬೋದು. ಹಾಗೆ ಇಲ್ಲಿ ವರಹಸ್ವಾಮಿಯ ದರ್ಶನವನ್ನು ಸಹ ಮಾಡ್ತೀವಿ. ನೆಕ್ಸ್ಟ್ ಅಲ್ಲಿಂದ ಕಪಿಲ ತೀರ್ಥಕ್ಕೆ ಬರ್ತೀವಿ. ಕಪಿಲ ತೀರ್ಥ ತಿರುಪತಿಯಲ್ಲಿರೋ ಒಂದು ಶೈವ ದೇವಾಲಯ ಆಗಿರುತ್ತೆ. ಶಿವನ ವಿಗ್ರಹವನ್ನು ಇಲ್ಲಿ ಕಪಿಲ ಮುನಿಗಳು ಸ್ಥಾಪಿಸಿದ್ರೆಂದು ನಂಬಲಾಗತ್ತೆ. ಹಾಗಾಗಿ ಈ ವಿಗ್ರಹವನ್ನು ಕಪಿಲೇಶ್ವರ ಅಂತ ಕರೆಯಲಾಗತ್ತೆ. ಇಲ್ಲಿ ಇರುವ ಕಲ್ಯಾಣಿಗೆ ಕಪಿಲ ತೀರ್ಥ ಅಂತ ಕರೀತಾರೆ. ಇಲ್ಲಿನ ಆಡಳಿತವನ್ನು ಸಹ TTD ನೋಡ್ಕೊಳ್ಳುತ್ತೆ.
ಹಾಗೆ ಅಲ್ಲಿಂದ ಅಲಮೇಲು ಮಂಗಾಪುರ ಪದ್ಮಾವತಿ ದೇವಸ್ಥಾನಕ್ಕೆ ಬರ್ತೀವಿ. ವೆಂಕಟೇಶ್ವರನ ಪತ್ನಿ ಪದ್ಮಾವತಿಯ ದೇವಸ್ಥಾನ ಇದಾಗಿರತ್ತೆ. ಇದರ ಆಡಳಿತವನ್ನು ಸಹ TTD ನೋಡ್ಕೊಳ್ಳುತ್ತೆ. ಪದ್ಮಾವತಿ ಆಕಾಶರಾಜನ ಮಗಳು ಮತ್ತು ಈಕೆ ವೆಂಕಟೇಶ್ವರನ ಮದುವೆ ಆಗ್ತಾಳೆ ಅನ್ನೋದು ಪುರಾಣ ಕತೆ. ಈ ದೇವಸ್ಥಾನ ಸಾಮಾನ್ಯವಾಗಿ ಬೆಳಗ್ಗೆ 4:30ಕ್ಕೆ ಓಪನ್ ಮಾಡಿರ್ತಾರೆ. ಪದ್ಮಾವತಿಯ ದರ್ಶನದ ನಂತರ ರಾತ್ರಿ ಡಿನ್ನರ್ ಮುಗಿಸಿ ರೂಮಿಗೆ ಬರ್ತೀವಿ. ನೆಕ್ಸ್ಟ್ ಡೇ ಫ್ರೆಶ್ ಅಪ್ ಆಗಿ ಅರ್ಲಿ ಮಾರ್ನಿಂಗ್ ಗೋವಿಂದರಾಜ ದೇವಸ್ಥಾನಕ್ಕೆ ಭೇಟಿ ನೀಡ್ತೀವಿ. ಗೋವಿಂದರಾಯನ ದೇವಸ್ಥಾನ ಇದು ತಿರುಪತಿಯಲ್ಲಿರುವ ಪಟ್ಟಣದ ಹೃದಯ ಭಾಗದಲ್ಲಿರುವ ಒಂದು ಪುರಾತನ ದೇವಸ್ಥಾನ ಆಗಿರುತ್ತೆ. ಇದನ್ನು ಕ್ರಿಸ್ತಶಕ 1130ರಲ್ಲಿ ಸಂತ ರಾಮಾನುಜರು ತೆಂಕಲೈ ವೈಖಾನಸ ಸಂಪ್ರದಾಯಗಳಿಂದ ಪ್ರತಿಷ್ಠಾಪಿಸಿದರು. ಹಾಗೆ ತಿರುಪತಿ ನಗರವನ್ನು ಈ ದೇವಾಲಯದ ಸುತ್ತಲೂ ನಿರ್ಮಿಸಲಾಗಿದೆ. ಈ ದೇವಸ್ಥಾನವನ್ನು TTD ನೋಡ್ಕೊಳ್ಳುತ್ತೆ. ಈ ದೇವಸ್ಥಾನ 12ನೇ ಶತಮಾನದಲ್ಲಿ ನಿರ್ಮಾಣವಾದರೂ ಸಹ ಒಳಗಡೆ 9 ಮತ್ತು 10ನೇ ಶತಮಾನದ ರಚನೆಯನ್ನು ನೋಡ್ಬೋದು. ಇಲ್ಲಿಯ ದೇವರು ಯೋಗನಿದ್ರಾ ಭಂಗಿಯಲ್ಲಿ ಪೂರ್ವಕ್ಕೆ ಮುಖ ಮಾಡಿದೆ. ಗೋವಿಂದರಾಜನನ ತಿರುಪತಿಯಲ್ಲಿರುವ ವಿಷ್ಣುವಿನ ಒಂದು ರೂಪವಾದ ವೆಂಕಟೇಶ್ವರನ ಅಣ್ಣ ಅಂತ ಸಹ ಕೆಲವು ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಇಲ್ಲಿ ಅತಿ ದೊಡ್ಡ ದೇವಾಲಯದ ಸಂಕೀರ್ಣವಿದೆ. ದ್ರಾವಿಡ ಶೈಲಿಯ ವಾಸ್ತುಶಿಲ್ಪವನ್ನು ದೇವಾಲಯ ಹೊಂದಿದೆ. ಶ್ರೀಹರಿ ಮತ್ತು ಪದ್ಮಾವತಿ ವಿವಾಹವಾದರೆಂಬ ಸ್ಥಳದ ಕಲ್ಲಿನ ಮಂಟಪ ಇಲ್ಲಿ ನೋಡ್ಬೋದು. ಇಲ್ಲಿಂದ ನಾವು ಕಾಳಹಸ್ತಿಗೆ ಹೋಗ್ತೀವಿ. ತಿರುಮಲದ ಶ್ರೀ ವೆಂಕಟೇಶ್ವರನ ದರ್ಶನದ ನಂತರ ಸಾಮಾನ್ಯವಾಗಿ ಕಾಳಹಸ್ತಿಗೆ ಪಾಪ ನಿವಾರಣೆಗಾಗಿ ಜನ ಭೇಟಿ ನೀಡ್ತಾರೆ. ಇದೊಂದು ಪ್ರಾಚೀನ ದೇವಸ್ಥಾನ. ಶ್ರೀ ಕಾಳಹಸ್ತಿ ಎಂಬ ಪದ ಶ್ರೀ ಕಾಳ ಹಸ್ತಿ ಅನ್ನೋ ಮೂರು ಪದದಿಂದ ಸೇರಿದೆ. ಶ್ರೀ ಅಂದರೆ ಜೇಡ ಅಂತ, ಕಾಳ ಅಂದರೆ ಹಾವು ಮತ್ತು ಹಸ್ತಿ ಅಂದರೆ ಆನೆ ಎಂದರ್ಥ. ಈ ಮೂರು ಪ್ರಾಣಿಗಳು ಶಿವನನ್ನು ಪ್ರಾರ್ಥಿಸಿ ಇಲ್ಲಿ ಮೋಕ್ಷವನ್ನು ಪಡೀತು ಅಂತ ಹೇಳಲಾಗತ್ತೆ. ಕಾಳಹಸ್ತಿ ಸ್ವರ್ಣಮುಖಿ ನದಿಯ ದಡದಲ್ಲಿದೆ. ಹಿಂದೂ ಜ್ಯೋತಿಷ್ಯದ 9 ಗ್ರಹಗಳಲ್ಲಿ ರಾಹು ಮತ್ತು ಕೇತು ಶ್ರೀ ಕಾಳಹಸ್ತೇಶ್ವರನ ದೇವಸ್ಥಾನದಲ್ಲಿ ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿದ್ರು ಅಂತ ಹೇಳಲಾಗತ್ತೆ. ಭಕ್ತ ಬೇಡರ ಕಣ್ಣಪ್ಪ ಶಿವನಿಗೆ ಕಣ್ಣು ನೀಡಿದ್ದು ಇಲ್ಲಿಯೇ. ಆತನ ಭಕ್ತಿಯನ್ನು ಶ್ರೀ ಆದಿಶಂಕರರು ಶಿವಾನಂದ ಲಹರಿಯಲ್ಲಿ ಉಲ್ಲೇಖಿಸಿದ್ದಾರೆ. ಇಲ್ಲಿಯ ಪ್ರಮುಖ ದೇವರು ಕಾಳಹಸ್ತೇಶ್ವರ. ಇದು ವಾಯುಲಿಂಗ. ನೀವಿಲ್ಲಿ ದೇವರಿಗೆ ಹಚ್ಚಿದ ದೀಪವನ್ನು ಗಾಳಿ ಬಂದಾಗ ಅಲ್ಲಾಡಿದಂತೆ ಆಗೋದನ್ನು ಗಮನಿಸ್ಬೋದು. ಕಾರಣ ಇದು ವಾಯುಲಿಂಗ ಆಗಿರೋದ್ರಿಂದ.
ಇಲ್ಲಿ ಜ್ಞಾನ ಪ್ರಸನ್ನಾಂಬಿಕೆ ದೇವಾಲಯ ಸಹ ಇದೆ. ಹಾಗೆ ಯಮ, ಚಿತ್ರಗುಪ್ತ ಪೂಜಿಸಿದಂತಹ ಲಿಂಗವನ್ನು ಸಹ ನೋಡ್ಬೋದು. ಇಲ್ಲಿ ಪಾತಾಳ ಗಣಪತಿ ದೇವಸ್ಥಾನ ನೋಡ್ಬೋದು. 20 ಅಡಿ ಕೆಳಗೆ ಕಿರಿದಾದ ಮೆಟ್ಟಿಲಿನಿಂದ ಹೋಗಿ ಈ ಗಣಪತಿಯ ದರ್ಶನ ಮಾಡಬೇಕು. ಇದೊಂದು ಒಳ್ಳೆಯ ಅನುಭವ ಅಂತ ಹೇಳ್ಬೋದು. ಪಲ್ಲವರು, ಚೋಳರು, ವಿಜಯನಗರದ ಅರಸರು ಈ ದೇವಸ್ಥಾನಕ್ಕೆ ಅನೇಕ ಸವಲತ್ತು ಒದಗಿಸಿರೋದನ್ನು ನೋಡ್ಬೋದು. ಚೋಳರ ಕಾಲದಲ್ಲಿ ಕಾಳಹಸ್ತಿ ಪ್ರಸಿದ್ಧವಾದ ಯಾತ್ರಾ ಸ್ಥಳ ಆಗಿತ್ತೆಂದು ಅನೇಕ ಶಾಸನಗಳಿಂದ ತಿಳಿದು ಬರುತ್ತೆ. ಕಾಳಹಸ್ತಿ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ಬೇರಾವುದೇ ದೇವಸ್ಥಾನಕ್ಕೆ ಭೇಟಿ ನೀಡಬಾರ್ದು ಅಂತಾರೆ. ಕಾಳಹಸ್ತಿ ದೇವಸ್ಥಾನಕ್ಕೆ ಹೋಗಿ ಪಾಪಗಳನ್ನು ಬಿಟ್ಟು ಮನೆಗೆ ಹಿಂತಿರುಗಬೇಕಂತ ಬೇಕಂತೆ. ಹಾಗಾಗಿ ಹೆಚ್ಚಿನವರು ಬೇರೆ ಯಾವುದೇ ದೇವಸ್ಥಾನಕ್ಕೆ ಕಾಳಹಸ್ತಿಯ ನಂತರ ಹೋಗೋದಿಲ್ಲ. ಇದಿಷ್ಟು KSTDCಯ ತಿರುಪತಿ ಕಾಳಹಸ್ತಿ ಟೂರ್ ಪ್ಯಾಕೇಜ್ನ ಒಂದಿಷ್ಟು ಮಾಹಿತಿ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.